ಎಲ್ಲರಿಗೂ ನಮಸ್ಕಾರ. ಸೂರ್ಯಘರ್ ಯೋಜನೆಯ ಒಂದು ಅಡಿಯಲ್ಲಿ 1 ಕೋಟಿ ಕುಟುಂಬಗಳಿಗೆ ಇದರ ಒಂದು ಪ್ರಯೋಜನವಾಗುವಂಥದ್ದು ಈ ಒಂದು ಯೋಜನೆಯ ಉದ್ದೇಶ ಆಗಿರ್ತದ. ಅದಷ್ಟೇ ಅಲ್ಲದೆ ಉಳಿದಿರತಕ್ಕಂಥ ವಿದ್ಯುತ್ತನ್ನು ಮಾರಾಟ ಮಾಡೋದ್ರ ಮುಖಾಂತರ ನೀವು ಇದರ ಒಂದು ಪ್ರಯೋಜನವನ್ನು ಪಡ್ಕೋಬಹುದಾಗಿರ್ತದ. ಅದರ ಸಲುವಾಗಿ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯಲ್ಲಿ ಸಬ್ಸಿಡಿಯನ್ನು ಕೂಡ ನೀಡಲಾಗ್ತದ. ಆದರೆ ನೀವು ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಲಾಭವನ್ನು ಪಡ್ಕೋಬೇಕಂತ ಅನ್ಕೊಂಡಿದ್ರೆ ನೀವು ಸೌರ ಫಲಕಗಳನ್ನು ಸ್ಥಾಪಿಸಬೇಕಾಗ್ತದ. ಹಾಗೇನೆ ಆ ಒಂದು ಸೌರ ಫಲಕವನ್ನು ಸ್ಥಾಪಿಸೋದಕ್ಕಿಂತ ಮುಂಚೆ ಕೆಲವೊಂದಿಷ್ಟು ವಿಶೇಷವಾಗಿರತಕ್ಕಂಥ ಅದರ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಬೇಕಾಗ್ತದ. ಅದರಿಂದ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಳುವಲ್ಲಿ ಇದಕ್ಕೆ ಎಷ್ಟು ವೆಚ್ಚ ಆಗ್ತದ ಅಂತ ನೋಡುವುದಾದ್ರೆ, ನೀವು ಸೌರ ಫಲಕಗಳನ್ನು ಸ್ಥಾಪಿಸಬೇಕಂತ ಅನ್ಕೊಂಡಿದ್ರೆ ಇದಕ್ಕೆ ಇರ್ತಕ್ಕಂಥ ವೆಚ್ಚ ಯಾವುದೇ ರೀತಿಯಾಗಿ ಬದಲಾವಣೆ ಆಗೋದಿಲ್ಲ. ಆದ್ರೆ ನಾನು ಹೇಳ್ತೀನಿ ನೋಡ್ರಿ, 1 ಕಿಲೋ ವ್ಯಾಟ್ಗೆ 90,000 ರೂಪಾಯಿ ಆದ, ಆಮೇಲೆ 2 ಕಿಲೋ ವ್ಯಾಟ್ಗೆ 1,50,000 ರೂಪಾಯಿ ಆದ, ಅದರಂತೆಯೇ 3 ಕಿಲೋ ವ್ಯಾಟ್ಗೆ 2 ಲಕ್ಷ ರೂಪಾಯಿ ಖರ್ಚಾಗ್ತದ. ನೀವು ಎಷ್ಟು ಹೆಚ್ಚಾಗಿ ತಗೋತಿರಲ್ಲ ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕೋತ ಬರ್ತದ, ಅದು ತಿಳ್ತುನ ಹೇಳೋದು. ಅದರ ಸಲುವಾಗಿ ಯಾರಿಗೆ ಎಷ್ಟು ಸಬ್ಸಿಡಿ ಸಿಗ್ತದ ಅಂತ ನೋಡೋದಾದ್ರೆ, ನೀವು ವಾಸ ಇರತಕ್ಕಂಥ ಒಂದು ಮನೆಯ ಮೇಲ್ಗಡೆ ಏನಾದರೂ ಸೋಲಾರ್ ವಿದ್ಯುತ್ತನ್ನು ನೀವು ಅಳವಡಿಸ್ಕೋಬೇಕಂತ ಅನ್ಕೊಂಡಿದ್ರೆ ನೀವು ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತವಾಗಿರತಕ್ಕಂಥ ವಿದ್ಯುತ್ ಯೋಜನೆ ಅಡಿಯಲ್ಲಿ ಅದರ ಒಂದು ಸಬ್ಸಿಡಿಗಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದ. ಆದರೆ ಈ ಒಂದು ಯೋಜನೆಯಲ್ಲಿ 1 ಕಿಲೋ ವ್ಯಾಟ್ಗೆ 18,000 ರೂಪಾಯಿ ಆಗ್ತದ. ಆನಂತರ 2 ಕಿಲೋ ವ್ಯಾಟ್ಗೆ 30,000 ರೂಪಾಯಿ ಆಗ್ತದ. ಅದೇ ರೀತಿಯಾಗಿ 3 ಕಿಲೋ ವ್ಯಾಟ್ಗೆ 78,000 ರೂಪಾಯಿಯ ಸಬ್ಸಿಡಿಯನ್ನು ಪಡ್ಕೊಳ್ಳಲಿಕ್ಕೆ ಅದಕ್ಕೆ ಯಾವುದೇ ರೀತಿಯಾಗಿ 85%ಕ್ಕಿಂತ ಹೆಚ್ಚಿನ ಒಂದು ಲೋಡ್ ಇರಬಾರ್ದು. ಅದಕ್ಕೆ ಕನಿಷ್ಠವಾಗಿ 4 ವರ್ಷಗಳಲ್ಲಿ ಅದರ ಒಂದು ವಿದ್ಯುತ್ ಬಿಲ್ಲನ್ನು ನಿಮಗೆ ಉಳಿತದ. ನೀವು ಒಂದು ಸ್ವಲ್ಪ ಯೋಚನೆ ಮಾಡ್ರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಬಹಳಷ್ಟು ಗಮನ ಹರಿಸಬೇಕಾಗ್ತದ. ತಮ್ಮ ಒಂದು ಮನೆಯ ಮೇಲ್ಛಾವಣಿಗೆ ಸೌರ ಫಲಕಗಳು ದೀರ್ಘಕಾಲೀನ ಒಂದು ಹೂಡಿಕೆ ಆಗಿರ್ತಾವ. ಆದರೆ 1 ಕಿಲೋ ವ್ಯಾಟ್ನಿಂದ 120 ಕಿಲೋ ವ್ಯಾಟ್ಗಳವರೆಗೆ ಒಟ್ಟಾರೆ ವಾರ್ಷಿಕವಾಗಿ ಅದರ ಒಂದು ಉಳಿತಾಯವನ್ನು ಸಾಧಿಸಬಹುದಾಗಿರ್ತದ. ಹಾಗೇನೆ 3 ಕಿಲೋ ವ್ಯಾಟ್ನ ಅದರ ಒಂದು ಸೌರ ಫಲಕಗಳಿಂದ ಪ್ರತಿ ಯೂನಿಟ್ಗೆ ವಾರ್ಷಿಕವಾಗಿ 7 ರೂಪಾಯಿಗಳ ಉಳಿತಾಯವನ್ನ 30ರಿಂದ 240 ರೂಪಾಯಿಗಳವರೆಗೆ ಆಗಿರುವಂಥದ್ದು. ಅದೇ ರೀತಿಯಾಗಿ 3 ಕಿಲೋ ವ್ಯಾಟ್ನ ವೆಚ್ಚ 2 ಲಕ್ಷ ರೂಪಾಯಿಗಳು ಹಾಗೂ 78,000 ರೂಪಾಯಿಗಳವರೆಗೆ ಅದರ ಒಂದು ಸಬ್ಸಿಡಿಯ ವೆಚ್ಚ ಆಗಿರುವಂಥದ್ದು. ಅದರಲ್ಲಿ 1,20,000 ರೂಪಾಯಿಗಳವರೆಗೆ ಅಂದ್ರೆ 4 ವರ್ಷಗಳಲ್ಲಿ ನೀವು ಪ್ರತಿ ವರ್ಷನೂ ಕೂಡ 30,000 ರೂಪಾಯಿಗಳವರೆಗೆ ವಿದ್ಯುತ್ತನ್ನು ಉಳಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೋಡಿರ್ಬೇಕಾದ್ರೆ ನೀವು ಒಂದ್ಸರಿ ಅದರ ಬಗ್ಗೆ ಒಂದಿಷ್ಟು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದ್ರೆ ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವೆಚ್ಚವನ್ನ ಸರಿಪಡಿಸಿಕೊಂಡು ಮಾಡ್ಕೋಬೇಕಾಗ್ತದ. ಆದರೆ ಈ ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗೆ ಯಾವ ರೀತಿಯಾಗಿ ನೋಂದಣಿ ಮಾಡ್ಕೋಬೇಕಂದ್ರೆ ಅಂಚೆ ಇಲಾಖೆಯ ಮುಖಾಂತರ ಇದರ ಒಂದು ನೋಂದಣಿ ಇರುವಂತದ್ದು. ನೀವು ಸೂರ್ಯಘರ್ ಯೋಜನೆಗೆ ಅಧಿಕೃತವಾಗಿರತಕ್ಕಂಥ ಅದರ ಒಂದು ವೆಬ್ಸೈಟ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ಅಥವಾ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಪೋಸ್ಟ್ಮ್ಯಾನ್ಗಳಿಗೆ ಸಂಪರ್ಕಿಸಿಕೊಂಡು ಅದರ ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಪಡ್ಕೋರಿ. ಆದರೆ ಇದಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕಾಗ್ತಾವಂದ್ರೆ, ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂಥ ಮೊಬೈಲ್ ನಂಬರ್ನು ಕೂಡ ಬೇಕು. ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ, ವಿದ್ಯುತ್ ಬಿಲ್ ಕೂಡ ಬೇಕು. 2 ಭಾವಚಿತ್ರಗಳು ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಪಡಿತರದ ಒಂದು ರೇಷನ್ ಕಾರ್ಡ್ನು ಕೂಡ ಬೇಕು.
ಇವೆಲ್ಲವೂ ಕೂಡ ಬೇಕಾಗ್ತವ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ ಅದರ ಒಂದು ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ. ರಾಜ್ಯ ಹಾಗೂ ವಿದ್ಯುತ್ ವಿತರಣಾ ಕಂಪನಿ ಮೇಲೆ ನಿಮ್ಮ ವಿದ್ಯುತ್ ಗ್ರಾಹಕ ಸಂಖ್ಯೆ, ಆನಂತರ ಮೊಬೈಲ್ ನಂಬರ್ ಹಾಗೂ ಇಮೇಲ್ ID ಬೇಕು. ಇವೆಲ್ಲವನ್ನ ನಮೂದು ಮಾಡಿಕೊಂಡು ಅದರ ಒಂದು ಫಾರಂ ಪ್ರಕಾರ ರೂಟ್ ಆಫ್ ಸೋಲಾರ್ಗೆ ಅರ್ಜಿಯನ್ನು ಸಲ್ಲಿಸ್ರಿ. ಆನಂತರ ನೀವು ಅದರ ಒಂದು ಅನುಮೋದನೆಯನ್ನು ಪಡ್ಕೊಂಡ ನಂತರ ನಿಮ್ಮ ಡಿಸ್ಕಾಂನಲ್ಲಿ ಯಾವುದೇ ನೋಂದಾಯಿತ ಮಾರಾಟಗಾರರ ಮುಖಾಂತರ ಸ್ಥಾವರವನ್ನು ಸ್ಥಾಪಿಸಿಕೊಂಡು ಅದಕ್ಕೆ ಸದಸ್ಯರ ವಿವರಗಳನ್ನು ಸಲ್ಲಿಸಿಕೊಂಡು ಶೆಡ್ ಮೀಟರ್ಗೆ ಅರ್ಜಿಯನ್ನು ಸಲ್ಲಿಸ್ರಿ. ಇದಾದ ನಂತರ ಆ ಒಂದು ಪೋರ್ಟಲ್ನಿಂದ ಕಮಿಷನ್ ಪ್ರಮಾಣ ಪತ್ರವನ್ನು ರಚಿಸಲಾಗ್ತದ. ಆ ನಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆ ವಿವರಗಳನ್ನು, ರದ್ದುಗೊಳಿಸಿದ ಚೆಕ್ಕನ್ನು ಅದರ ಒಂದು ಪೋರ್ಟಲ್ ಮುಖಾಂತರ ಸಲ್ಲಿಸಬೇಕಾಗ್ತದ. ಆ ನಂತರ ನಿಮಗೆ ಇರತಕ್ಕಂಥ ಅದರ ಒಂದು ಸಬ್ಸಿಡಿಯನ್ನ ಬರೀ ಕೇವಲ 30 ದಿನಗಳಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಅದರ ಒಂದು ಸಬ್ಸಿಡಿಯನ್ನ ಪಡ್ಕೋತೀರಿ. ಬರೀ ಕೇವಲ 30 ದಿನ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.